First time Basava Acu Academy ಕಡೆಯಿಂದ ಸರ್ಟಿಫೈಡ್ ಕೋರ್ಸ್ ಮಾಡ್ತಾ ಇದೀವಿ. It's a first time. ಈ ಸರಿ it's a 3 months course. First 1 month class ನಡೆಯುತ್ತೆ, ನೆಕ್ಸ್ಟ್ 2 ಮಂತ್ಸ್ ರಿವಿಷನ್ಸ್ ಮತ್ತೆ ರೆಕಾರ್ಡಿಂಗ್ಸ್ ಎಲ್ಲ ಕೊಡ್ತೀವಿ. ಮೇ, ಜೂನ್, ಜುಲೈ ಈ 3 ತಿಂಗಳು colour therapy basic 10 element colour therapy ಇರುತ್ತೆ, ಅಡ್ವಾನ್ಸ್ ಸುಜೋಕೋ ಲೆವೆಲ್ ಕಲರ್ ಥೆರಪಿ ಇರುತ್ತೆ. ಎರಡನ್ನೂ ಒಟ್ಟಿಗೆ ಕಲ್ತು ಮಾಸ್ಟರ್ ಆಗ್ಬೋದು. ಅದ್ರ ಜೊತೆಗೆ ನಿಮಗೆ Basava Acu Academy ಟ್ರಸ್ಟ್ ಕಡೆಯಿಂದ ನಿಮ್ಗೆ ಸರ್ಟಿಫಿಕೇಶನ್ ಇರುತ್ತೆ. You become a certified healer. ನೀವೇನಾದ್ರು ಪ್ರಾಕ್ಟೀಸ್ ಮಾಡೋದಾದ್ರೆ ನಮ್ಮ ಸರ್ಟಿಫಿಕೇಶನ್ ನ ಇಟ್ಕೊಂಡ್ಬಿಟ್ಟು ನೀವು ಕ್ಲಿನಿಕಲ್ ಪ್ರಾಕ್ಟೀಸ್ ಮಾಡ್ಬೋದು. ಸದ್ಯದ ಮಟ್ಟಿಗೆ ಕರ್ನಾಟಕದಲ್ಲಿ ಬಸವ ಅಕ್ಯೂ ಅಕಾಡೆಮಿಗೆ ಒಂದೊಳ್ಳೆ ರೆಕಗ್ನೈಸೇಷನ್ ಇದೆ, ಜನ ಅಕ್ಸೆಪ್ಟ್ ಮಾಡ್ಕೋತಿದ್ದಾರೆ ಅಂಡ್ ಟ್ರೀಟ್ಮೆಂಟ್ ಬರ್ತಾ ಇದ್ದಾರೆ. ನಮ್ ಸ್ಟೂಡೆಂಟ್ಸ್ ಎಲ್ರು ಇವತ್ತು ಕಲ್ತಿರೋರೆಲ್ಲ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ತಿದ್ದಾರೆ. ಸೊ ನೀವು ಸರ್ಟಿಫೈಡ್ ಕಲರ್ ಥೆರಪಿ ಹೀಲರ್ ಆಗೋ ಒಂದು ಅವಕಾಶ ಇದೆ. ಜೂನ್ ಎಂಡಿಗೆ ನಿಮ್ಮೆಲ್ರಿಗೂ ಮೇಲ್ ಮುಖಾಂತರ ನಾವು ಸರ್ಟಿಫಿಕೇಶನ್ ನ ತಲುಪ್ಸಕ ಮಾಡ್ತೀವಿ ಜೂನ್ ಜುಲೈಯಲ್ಲಿ. ನೀವು ಜಾಯ್ನ್ ಆಗ್ತೀರಾ?
ಖಂಡಿತ.
ಸರ್ಟಿಫಿಕೇಶನ್ ಇರುತ್ತೆ. ಸೊ ಕೋರ್ಸ್ ಜಾಯ್ನ್ ಆಗಿ. ಪ್ಲಸ್ ಕಲರ್ ಥೆರಪಿ ಬುಕ್ ಇದೆ ಈ ಸತಿ, ಅದನ್ನು ಫ್ರೀ ಆಗಿ ಕೊಡ್ತಾ ಇದೀವಿ. ಅದ್ರ ಜೊತೆಗೆ ತುಂಬಾ ಜನ ಕೇಳಿದ್ರಂತೆ, ಈ ಬುಕ್ ಎಲ್ಲಿ, ಈ ಸ್ಕೆಚ್ ಪೆನ್ ಸಿಗ್ತಾ ಇಲ್ಲ, ಅದನ್ನು ಕೊಟ್ಬಿಡಿ ಅಂತ ಹೇಳಿ. ಬೇಕಾ? You want it? ಸರಿ, ನೀವು ಬುಕ್ ತಗೊಳಕ್ ಬರ್ತೀರಲ್ವಾ? ಸೊ ಬುಕ್ ತಗೊಳಕ್ ಬಂದಾಗ ನಿಮ್ಮೆಲ್ರಿಗೂ ನಾನು ಕಲರ್ ಥೆರಪಿದು ಒಂದ್ set colour therapy sketch pen ಕೊಡ್ತೀವಿ. ಇಲ್ಲ ನೀವು ಬೇರೆ ಊರಿಂದ ಬೇರೆ ಸ್ಟೇಟ್ ಇಂದ ಅಟೆಂಡ್ ಆಗ್ತಾ ಇದ್ರಂದ್ರೆ ನಿಮ್ಗೆ ಬುಕ್ ಜೊತೆಗೆ ಕಲರ್ ಥೆರಪಿನೂ ಒಂದು ಸ್ಕೆಚ್ ಪೆನ್ ಇಟ್ಬಿಟ್ಟು ಡೆಲಿವರಿ ಕೊಡ್ತೀವಿ. ಸೊ ಡೆಲಿವರಿ ಆಗೋದು ಸ್ವಲ್ಪ ನಿಧಾನ ಆಗುತ್ತೆ, ಯಾಕಂದ್ರೆ ಡೈಲಿ 100 ಮಾಡಿದ್ರು so we are reaching more than 1000 people. So immediate ಆಗಿ ಬುಕ್ ಬೇಕಂದ್ರೆ ಮೇ 3rd week ಇಂದ ಕ್ಲಾಸ್ ಸ್ಟಾರ್ಟ್ ಆದ ತಕ್ಷಣನೇ ಬುಕ್ ಕ್ಲಿನಿಕಲ್ ಅವೈಲೇಬಲ್ ಇರುತ್ತೆ, ಬಂದ್ ತಗೊಂಡು ಹೋಗ್ಬೋದು. ಯಾರ್ಯಾರು course first preference course register ಮಾಡಿದವ್ರಿಗೆ, ಆಮೇಲೆ ಹೊರಗ್ನವ್ರಿಗೆ ಕೊಡ್ತೀವಿ. ಓಕೆ, ಸೂಪರ್ ಆಗಿರುತ್ತೆ. ಜಸ್ಟ್ ಒನ್ ಕಲರ್ ಡಾಟ್ಸ್, ಒಂದೇ ಒಂದು ಡಾಟ್ ಕಲರ್ ಡಾಟ್ ಹಾಕ್ಬಿಟ್ಟು ಅದ್ಭುತವಾದ ರಿಸಲ್ಟ್ಸ್ ಕೊಡ್ಬೋದು. ಎ ಸ್ಮಾಲ್ ಡಾಟ್ ನೋಡಿ, ಒಂದು ಸ್ಮಾಲ್ ಡಾಟ್ ತೋರಿಸಿ, ಇಲ್ಲಿ ಹಾಕಿದ್ದೀನಿ. ಈ ಒಂದು ಸ್ಮಾಲ್ ಡಾಟ್ ಅರ್ಧ ಗಂಟೆ ಮಾತ್ರ advance colour therapy, you can expect very good results. So 10 element Ayurvedic colour ಜೊತೆಗೆ ಅಡ್ವಾನ್ಸ್ ಕಲರ್ ಥೆರಪಿ ಕಲಿಬಹುದು. ಬುಕ್ಕು ಮತ್ತೆ ಸ್ಕೆಚ್ ಪೆನ್ ಫ್ರೀ ಇರುತ್ತೆ. ಇದೆಲ್ಲದಕ್ಕಿಂತ important, it's a first time from our academy. ನಾವು TM course ನ ಮಾತ್ರ ಸರ್ಟಿಫಿಕೇಶನ್ ಕೊಡ್ತಾ ಇದ್ದೀವಿ ಇಲ್ಲಿವರೆಗೂ. TM course ಮಾಡಿದವ್ರಿಗೆ ಮಾತ್ರ.
ಫಸ್ಟ್ ಟೈಮ್ because 3 ತಿಂಗಳು ಮಾಡ್ತಿರೋದ್ರಿಂದ, ಬೇಸಿಕ್ ಅಂಡ್ ಅಡ್ವಾನ್ಸ್ ಮಾಡ್ತಿರೋದ್ರಿಂದ, even revision classes, backup classes ತುಂಬಾ ಡೆಪ್ತ್ ಆಗಿರುತ್ತೆ. ಯಾರೆಲ್ಲ ಇಂಟ್ರೆಸ್ಟ್ ಇದ್ದೀರಾ ಈ ಕೋರ್ಸ್ ಜಾಯ್ನ್ ಆಗ್ಬೋದು. ಕೆಲವೇ ಸೀಟುಗಳು ಮಾತ್ರ ಇರುತ್ತೆ, ಆದಷ್ಟು ಬೇಗ ಜಾಯ್ನ್ ಆಗಿ. ಮೇ ಸೆಕೆಂಡ್ ವೀಕ್ ಇಂದ ಕ್ಲಾಸಸ್ ಜಾಯ್ನ್ ಆಗ್ತವೆ. ಇನ್ನೂ ಹೆಚ್ಚಿನ ಇನ್ಫಾರ್ಮೇಶನ್ ಬೇಕಂದ್ರೆ ನಮ್ಮ ಅಕಾಡೆಮಿ ಟೆಲಿಕಾಲರ್ಸ್ ನಂಬರ್ಸ್ ಇದೆ, ಅವ್ರಿಗೆ ಕಾಲ್ ಮಾಡ್ಬೋದು. ಕ್ಲಿನಿಕಲ್ ಹೆಚ್ಚಿನ ಮಾಹಿತಿ ಬೇಕಂದ್ರೆ ಸುಮತಿ ಮತ್ತೆ ಸೌಮ್ಯ ಅವರು ಇದ್ದಾರೆ, ಇವ್ರನ್ನ ಬಂದು ಕಾಂಟ್ಯಾಕ್ಟ್ ಮಾಡಿ. ತಮ್ಗೆ ಏನೇ ಕ್ವಶನ್ಸ್ ಇದ್ರೆ ಕೇಳಿ. ಡೆಫಿನೆಟ್ ಆಗಿ ಕಲರ್ ಥೆರಪಿ ಮುಖಾಂತರ Basava Acu Academy ಮನೆ ಮನೆ ತಲುಪಿದೆ. ಇವಾಗ ಈ ಕೋರ್ಸ್ ಮುಖಾಂತರ ಇನ್ನೂ ಒಂದು ಸ್ಟೆಪ್ ಮುಂದೆ ಹೋಗ್ಬಿಟ್ಟು ನಿಮ್ಮನ್ನ ಎಕ್ಸ್ಪರ್ಟೈಸ್ ಹೀಲರ್ ಮಾಡ್ಬೇಕಂತ ನಮ್ ಕನ್ಸು. ಇವತ್ತು ಜಸ್ಟ್ ಯೂಟ್ಯೂಬ್, ಫೇಸ್ಬುಕ್ ವಿಡಿಯೋ ನೋಡ್ಬಿಟ್ಟೆ ಸುಮಾರು ಜನ ಅವರು ವಾಸಿಯಾಗಿ ಬೇರೆಯವ್ರಿಗೂ ವಾಸಿ ಮಾಡ್ತಿದ್ದಾರೆ. ಅತ್ಯಂತ ಕಡಿಮೆ ಬೆಲೆಯಲ್ಲಿ ಇದೆಲ್ಲದನ್ನ ಮೋರ್ ದೆನ್ 10,000 ಚಾರ್ಜ್ ಮಾಡ್ತಾರೆ. ಬಟ್ ಬರೀ 2999ಗೆ ನಿಮ್ಗೆ ಬುಕ್ಕು, ಸ್ಕೆಚ್ ಪೆನ್ನು, ಸರ್ಟಿಫಿಕೇಶನ್ ಮತ್ತೆ ಕೋರ್ಸ್. ಅದು 1 month course, 3 months recording ಇರುತ್ತೆ. ಅದ್ಭುತವಾಗಿ ಕಲಿಬೋದು. ಬುಕ್ಕು ಡೆಪ್ತ್ ಅನಾಲಿಸಿಸ್ ಇರುತ್ತೆ, ಈಚ್ ಅಂಡ್ ಎವ್ರಿ ಎಲಿಮೆಂಟ್ ನ ಯಾವ ತರ ಯೂಸ್ ಮಾಡೋದು, ಪ್ಲಸ್ ಯಾವ ಡಿಸೀಸಸ್ಗೆ ಯಾವ ತರ ಕೋರಿಲೇಟ್ ಮಾಡೋದು, ಕಂಪ್ಲೀಟ್ ನಾಲೆಡ್ಜ್ ನೀವು ತಗೋಬಹುದು. So as of now presently book ಕನ್ನಡದಲ್ಲಿ ಬರ್ತಾ ಇದೆ. May be another 1 month gap ಅಲ್ಲಿ ಇಂಗ್ಲಿಷ್ ಅಲ್ಲಿ ಟ್ರಾನ್ಸ್ಲೇಟ್ ಮಾಡ್ಸೋಣ.